Hi, good morning everyone, welcome back to my YouTube channel. ನಾನು ಇವತ್ತು ಬೆಳಗಿಂದಾನೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗಷ್ಟೇ ಧನ್ವಿನ ಬಿಟ್ಟು ಬಂದೆ, ಏಯ್ಟ್ ತರ್ಟಿ ಆಗಿದೆ. ಸ್ಕೂಲಿಗೆ ಬಿಟ್ಬಿಟ್ಟು ಇವಾಗಷ್ಟೇ ಬಂದೆ. ನಾನು ಇವಾಗ ಗ್ರೀನ್ ಟೀ ಮಾಡ್ಕೊಂಡು ಕುಡಿದು ಒಂದು ಹಾಫ್ ಆನ್ ಅವರ್ ಎಕ್ಸಸೈಸ್ ಮಾಡಬೇಕು.
ಇವಾಗ ಸ್ವಲ್ಪ ಗ್ರೀನ್ ಟೀ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಗ್ರೀನ್ ಟೀಗೂ ಅಷ್ಟೇ ಬೆಲ್ಲದ ಪೌಡ್ರನ್ನೇ ಯೂಸ್ ಮಾಡ್ಕೊಳ್ಳೋದು. ಟೀ ಗ್ರೀನ್ ಟೀಗೆಲ್ಲ ಬೆಲ್ಲದ ಪೌಡ್ರನ್ನೇ ಯೂಸ್ ಮಾಡೋದು. ಯೂ ಸಕ್ಕರೆ ಯೂಸ್ ಮಾಡಲ್ಲ ಅಂತೇನಿಲ್ಲ. ಮತ್ತು ಜ್ಯೂಸ್ಗಳಿಗೆ ಯಾವ್ದ್ಯಾವ್ದಕ್ಕೆ ಯೂಸ್ ಮಾಡಬೇಕು ಅದಕ್ಕೆ ಮಾಡೇ ಮಾಡ್ತೀನಿ. ಆದಷ್ಟು ಸ್ವಲ್ಪ ಕಡಿಮೆ ಮಾಡ್ತೀನಿ ಅಷ್ಟೇ. ಇವಾಗ green tea green tea ರೆಡಿಯಾಗಿದೆ. ಅದಕ್ಕೆ ಹಾಕಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಸಾಕು, ಅದೆಲ್ಲ ರೆಡಿ ಆಗಿರುತ್ತೆ. ಇವಾಗ ಹೋಗಿ ಕುತ್ಕೊಂಡು ಕುಡಿದ್ಬಿಟ್ಟು ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕು. ಇವಾಗಷ್ಟೇ ಗ್ರೀನ್ ಟೀ ಎಲ್ಲ ಕುಡ್ದಿದ್ದು ಮುಗೀತು. ಇವಾಗ ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕು. ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದೀರಾ, ಆಚೆನೇ ಹೋಗಿ ವಾಕಿಂಗ್ ಮಾಡಬೇಕು, ವರ್ಕ್ ಮಾ ವರ್ಕೌಟ್ ಮಾಡಬೇಕು ಅನ್ನೋದೇನಿಲ್ಲ, ಮನೆಯಲ್ಲೇ ಮಾಡ್ಕೋಬೋದು ಆರಾಮಾಗಿ.
ಇವಾಗಷ್ಟೇ ಎಕ್ಸಸೈಸ್ ಎಲ್ಲ ಮುಗೀತು. ಸ್ವಲ್ಪ ಹೊತ್ತು ಕುತ್ಕೊಂಡು ನೀರೆಲ್ಲ ಕುಡಿದ್ಬಿಟ್ಟು ಟಿಫನ್ ಅವೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಹಾಕೊಂಡು ತಿನ್ನಬೇಕು ಅಷ್ಟೇ. ರೊಟ್ಟಿ ಮತ್ತು ಚಟ್ನಿ ಮಾಡಿದ್ದೀನಿ. ಬನ್ನಿ ಟಿಫನ್ ಮಾಡ್ಕೊಂಬರ್ತೀನಿ ಹೋಗಿ.
ಫಸ್ಟ್ ಇವಾಗ ಕಸ ಎಲ್ಲ ಗುಡಿಸ್ಬಿಡೋಣ ಅಂತ ಗುಡಿಸಿ ರೆಡಿ ಮಾಡ್ತಾ ಇದ್ದೀನಿ.
ಇವತ್ತಿನ ತಿಂಡಿ ಬಂದು ಅಕ್ಕಿ ರೊಟ್ಟಿ ಮತ್ತು ಚಟ್ನಿ ಮಾಡಿದ್ದೀನಿ. ಅವಳನ್ನ ನೈಟ್ ಹೊತ್ತೇ ಕೇಳ್ಬಿಡ್ತೀನಿ ಏನು ಟಿಫನ್ ಬೇಕು ಅಂತ. ಇಲ್ಲಾಂದರೆ ಬೇ ಅವಳಿಗೆ ಇಷ್ಟ ಇಲ್ದಿದ್ದು ಮಾಡಿಬಿಟ್ರೆ ಬೆಳ ಬೆಳಗ್ಗೆನೇ ಇಬ್ರಿಗೂ ವಾರ ಆಗ್ತಿರತ್ತೆ. ಅದಕ್ಕೆ ರಾತ್ರಿನೇ ಕೇಳ್ಬಿಟ್ಟು ಬೆಳಗ್ಗೆ ಅವಳಿಗೆ ಏನು ಬೇಕು ಅದನ್ನೇ ಮಾಡಿಕೊಟ್ಬಿಡ್ತೀನಿ. ಅಕ್ಕಿ ರೊಟ್ಟಿ ಬೇಕು ಅಂತ ಅಂದಿದ್ಲು, ಹಾಗಾಗಿ ಅಕ್ಕಿ ರೊಟ್ಟಿನೇ ಮಾಡಿಕೊಟ್ಟಿದ್ದೀನಿ. ಅಕ್ಕಿ ರೊಟ್ಟಿ ಚಟ್ನಿ ಮಾಡಿದ್ದೀನಿ. ಇವಾಗ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಟಿಫನ್ ರೆಡಿ ಮಾಡ್ಕೊಂಡು ತಿಂತಾಯಿದ್ದೀನಿ ಅಂತ ಡೈಲಿ ಲಾಗ್ ಮಾಡ್ತಿದ್ದೀನಿ. ನಮ್ಮದು ಮಾರ್ನಿಂಗಿಂದ ಸಂಜೆವರೆಗೆ ಏನೇನು ರೋಟೀನ್ ಇರುತ್ತೋ ಅದನ್ನೇ ಆ್ಯಡ್ ಮಾಡೋಣ ಅಂತ, ಹಾಗಾಗಿ ಇವತ್ತು ಡೈಲಿ ಲಾಗ್ ಮಾಡ್ತಾಯಿದ್ದೀನಿ.
ಇವಾಗೆಲ್ಲ ರೊಟ್ಟಿ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಟೀನೂ ಇಟ್ಬಿಡ್ತೀನಿ. ಟಿಫನ್ ಆದ ತಕ್ಷಣ ನನಗೆ ಟೀ ಕುಡಿದು ಬಿಡಬೇಕು. ಅದಕ್ಕೆ ಟೀಗೆ ಇಟ್ಬಿಟ್ಟು ಹೋದರೆ ತಿಂಡಿ ಆದ ತಕ್ಷಣ ರೆಡಿಯಾಗಿರುತ್ತೆ, ಕುಡಿಲಿಕ್ಕೆ ಸರಿ ಆಗುತ್ತೆ ಅಂತ ಇವಾಗ ಹೋಗಿ ಟಿಫನ್ ಮಾಡ್ಕೊಂಡು ಬರ್ತೀನಿ. ನನಗೆ ಗಾಜಿನ ಲೋಟದಲ್ಲಿ ಟೀ ಕುಡಿಯೋದಂದರೆ ತುಂಬಾ ಇಷ್ಟ. ಅದಕ್ಕೆ ಗಾಜಿನ ಲೋಟಕ್ಕೆ ಹಾಕ್ಕೊಂಡು ಟೀ ಕುಡಿಯೋಣ ಅಂತ ಹಾಕೋತಾ ಇದ್ದೀನಿ.
ಟಿಫನ್ ಎಲ್ಲ ತಿಂದು ಟೀ ಕುಡಿದು ಕೂತಿದ್ದೆ ಒಂದು ಸ್ವಲ್ಪ ಹೊತ್ತು. ಅಡುಗೆ ಮನೆ ಹತ್ರ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿಬಿಟ್ಟು ಬರ್ತೀನಿ.
ನಾನಿವಾಗ ಕಾಳುಗಳು ನೆನೆಸೋಣ ಅಂತ ಎಲ್ಲ ಕಾಳನ್ನ ನೆನೆಸ್ತಾ ಇದ್ದೀನಿ. ಹೆಸ್ರು ಕಾಳು ಮತ್ತು ಕಡಲೆಕಾಳು ನೆನೆಸಿಟ್ಬಿಡ್ತೀನಿ. ಹೆಸ್ರು ಕಾಳು ಜಾಸ್ತಿ ಹಾಕ್ಬಿಡ್ತೀನಿ, ಕಡಲೆಕಾಳು ಒಂದು ಸ್ವಲ್ಪ ಹಾಕ್ತೀನಿ. ನನ್ನ ಹಸ್ಬೆಂಡ್ಗೆ ಬೆಳಗ್ಗೆ ಕೊಡಲಿಕ್ಕೆ ತಿಂಡಿಗೆ ಅಂತ ಟೂ ಡೇಸ್ಗೊಂದ್ಸರಿ ಕೊಡ್ತೀನಿ. ಹಾಗಾಗಿ ಇದನ್ನು ನೆನೆಸಿಟ್ಬಿಟ್ರೆ ಸಂಜೆ ಅಷ್ಟೊತ್ತಿಗೆ ನೆಂದಿರುತ್ತೆ. ಅದನ್ನು ಸೋಸ್ ನೀರೆಲ್ಲ ಸೋರಿಸ್ಬಿಟ್ಟು ರೆಡಿ ಮಾಡಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ರೆಡಿಯಾಗಿರುತ್ತೆ, ಟಿಫನಿಗೆ ಕೊಡ್ಬೋದು. ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂತಿದ್ದೀರ ಈ ಥರನೂ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು ಇದು. ಹಾಗಾಗಿ.
ಎಸ್, ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಎರಡು ಗಂಟೆ ಆಗಿದೆ. ಸ್ವಲ್ಪ ಬಟ್ಟೆ ವಾಷಿಂಗ್ ಇದೆ, ಬಟ್ಟೆ ವಾಷಿಂಗ್ ಮಾಡ್ಕೊಬಂದು ನೆಕ್ಸ್ಟ್ ಸಿಗ್ತೀನಿ. ಬಟ್ಟೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ, ಬಂದ್ಬಿಟ್ಟು ಒಣಗಾಕಬೇಕು. ಅವಳು ಬರೋ ಟೈಮ್ ಆಯಿತು, ಇವಾಗ ಹೋಗಿ ಕರ್ಕೊಂಬರ್ಬೇಕು.
ಅವಳನ್ನ ಇವಾಗಷ್ಟೇ ಸ್ಕೂಲಿಂದ ಕರ್ಕೊಬಂದೆ. ಅವಳು ಎಲ್ಲ ಸಾಕ್ಸ್ ಎಲ್ಲ ವಾಶ್ ಹಾಕಬೇಕಿತ್ತಲ್ಲ, ಎಲ್ಲನೂ ಬಿಚ್ಚಿಬಿಟ್ಟು ಅವಳೇ ಫ್ರೆಶ್ ಅಪ್ ಆಗೋಣ ಅಂತ ಅವಳು ಹೋಗ್ತಿದ್ದಾಳೆ. ನಾನು ಅವಳ ಲಂಚ್ ಬಾಕ್ಸ್ ಎಲ್ಲ ನೋಡಿಬಿಟ್ಟು ಎಲ್ಲ ವಾಶಿಗೆ ಹಾಕ್ತಾಯಿದ್ದೀನಿ. ಇನ್ನು ಸ್ಕೂಲಿಂದ ಏನೇನು ಹೋಮ್ವರ್ಕ್ ಕೊಟ್ಟಿರ್ತಾರೆ ಅಂತ ಬಂದ ತಕ್ಷಣ ಚೆಕ್ ಮಾಡಿ ಎತ್ತಿಟ್ಬಿಟ್ಟಿರ್ತೀನಿ. ಇನ್ನು ಏನು ಅಕಸ್ಮಾತ್ ಏನಾದ್ರು ಪಾರ್ಕಿಗೆ ಏನಾದ್ರು ಹೋಗಿ ಬಂದರೆ ಬಂದ ತಕ್ಷಣ ಬರ್ಸ್ಲಿಕ್ಕೆ ಸರಿ ಆಗುತ್ತೆ ಅಂತ ಎಲ್ಲ ಅವಳೇ ರೆಡಿ ಮಾಡ್ಕೊತಾಳೆ ಆಲ್ಮೋಸ್ಟ್ ಎಲ್ಲ. ಮೂರು ಗಂಟೆ ಅಷ್ಟರೊಳಗೆಲ್ಲ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ. ಸ್ಕೂಲಿಂದ ಬಂದ ತಕ್ಷಣ ಅವಳು ಅವಳದು ಸಾಕ್ಸು ಮತ್ತು ಕರ್ಚಿಪ್ನೆಲ್ಲ ಅವಳೇ ವಾಶ್ ಮಾಡ್ಕೊಂಬಿಡ್ತಾಳೆ. ಅದಕ್ಕೆ ವಾಶ್ ಮಾಡ್ಕೊಳ್ಳಿ ಅಂತ ಬಿಟ್ಟಿದ್ದೀನಿ. ಅದಾದ ತಕ್ಷಣ ನಾನು ವಾಶ್ ಮಾಡಿ ಇಟ್ಟಿದ್ದ ಬಟ್ಟೆನೆಲ್ಲ ಒಣಗಾಕೋಣ ಅಂತ ಒಣಗಾಕ್ತಿದ್ದೀನಿ.
ಹೋಗು, ಪಾರ್ಕಿಗೆ ಹೋಗ್ತೀನಿ ಅಂತಿದ್ದಲ್ಲ, ಹೋಗು. ಮಳೆ ಹೆಂಗೆ ಬರ್ತಿದ್ದೆ ನೋಡಲ್ಲ ಇವಾಗ. ಹೋಯ್ತ್ಯಾ? ಹಾಂ, ಹೋಗು ಮತ್ತೆ. ನಡಿ ಆಚೆಗೆ ನಡಿ ಹಂಗಾರೆ. ಬಾ ಬಾ, ಹೋಗ್ ಬಾ. ಹೋಯ್ತೀನಿ ಹೋಯ್ತೀನಿ ಅಂತ ಆಟ ಮಾಡ್ತೀಯಲ್ಲ, ಒಂದು ತಲೆ ಬಚ್ಚಲ್ಲ ಏನಿಲ್ಲ, ಜುಟ್ಟೆಲ್ಲ ಬಿಚ್ಕೊಬಿಟ್ರೆ ಅದು ಹೆಂಗಿರುತ್ತೆ ಹಂಗೆ ಇರುತ್ತೆ.
ಮಳೆ ಬರ್ತಿರೋದ್ರಿಂದ ಚಳಿ ಆಗ್ತಿದೆ. ಬಿಸಿ ಬಿಸಿಯಾಗಿ ಏನಾದ್ರು ಮಾಡಿಕೊಡು ಅಂತ ಆಟ ಮಾಡ್ತಿದ್ಲು. ಎಗ್ ಬೋಂಡ ಏನಾದರೂ ಮಾಡಿಕೊಡು ಅಂತ. ಅದಕ್ಕೆ ಎಗ್ ಬೋಂಡ ಮಾಡಲಿಕ್ಕೆ ಮೊಟ್ಟೆ ಬೇಯಲಿಕ್ಕೆ ಇಡ್ತಾಯಿದ್ದೀನಿ.
ಈ ಮಳೆ ಬರ್ತಿದ್ರೆ ನಮ್ಗೆ ಏನಾದ್ರು ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಿರತ್ತೆ, ಏನು ಮಕ್ಕಳು ಕೇಳ್ಬೇಕಾ? ಮೊಟ್ಟೆ ಎಲ್ಲ ಬೆಂದಿದೆ, ರೆಡಿಯಾಗಿದೆ. ಕಟ್ ಮಾಡ್ಕೋಬೇಕು. ಅಷ್ಟೊತ್ತಿಗೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಅವಳು ಏನೂ ಅಷ್ಟಾಗಿ ತಿನ್ನಲ್ಲ, ಆದರೆ ಟೇಸ್ಟ್ ನೋಡಿಬಿಟ್ಟು ಟೇಸ್ಟ್ ಇಷ್ಟ ಆದರೆ ಮಾತ್ರ ಯಾವಾಗಲೂ ಅದೇ ಬೇಕು. ಅದು ಬಿಟ್ಟು ಇನ್ನು ಬೇರೆ ಏನೂ ತಿನ್ನಲ್ಲ.
ಅದಕ್ಕೆ ಮಾಡಿಕೊಡೋಣ ಅಂತ ರೆಡಿ ಮಾಡಿ ಇಡ್ತಾಯಿದ್ದೀನಿ.
ಮಿಲ್ಕ್ ಶೇಕ್ ಮಾಡ್ತೀನಿ.
ಏನ ಅದೆಲ್ಲ ಚೆಲ್ಲು ತಲ್ಲಿಟ್ಬಿಡು, ಅದನ್ನ ಇಡು ಇಡು ಅಂತ ಹೇಳ್ದೆ ತಾನೆ ಅದನ್ನ.
ಹಾಕ್ಬೇಕಿದನ್ನ.
ಬಾಗ್ಲಾಗ್ತಾ ಚಿಕ್ಕ ಲೈಟ್ ಹಾಕ್ಬೇಕಿತ್ತು, ಕತ್ಲೆ ಆಗೈತೆ. ಎಷ್ಟು ಗಂಟೆ ಆಗೈತೆ ನೋಡ್ಬೇಕು ತಾನೆ, ಟೈಮ್ ಎಷ್ಟು ನೋಡು, ಬರುತ್ತಾ ನೋಡೋಕ್ಕೆ?
ಹ್ಞೂ
ನೋಡು ಮತ್ತೆ ಎಷ್ಟು ಟೈಮ್. ಚಿಕ್ಕ ಲೈಟ್ ಹಾಕೋ ಹಂಗೆ.
ಆರು ಗಂಟೆ ten minutes.
ಆರು ಗಂಟೆ ten minutes,
Six o'clock ten minutes.
six o'clock
Ten minutes.
ಆರು ಗಂಟೆ ಹತ್ತು ನಿಮಿಷ ಅನ್ನೋದು ಕನ್ನಡ.
ಅಯ್ಯೋ ಆಗಿಬಿಡ್ತು.
ಹಿಂಗೆ ಮಾಡ್ಕೊಟ್ಬಿಟ್ರೆ ಅಕ್ಕಗೆ ಖುಷಿ.
ನನ್ನ ಫೇವ್ರೇಟ್ ಇದು ಮೊಟ್ಟೆದು.
ಹೌದಾ? ಮುಂಚೆ ಏನೂ ತಿಂತಾನೆ ಇರಲಿಲ್ಲ, ಇವಾಗ ಎಲ್ಲ ಫೇವ್ರೇಟ್ ಅಲ್ವಾ?
ಹ್ಞೂ ಈಗ ಟೇಸ್ಟ್ ಮಾಡಿದ ತಕ್ಷಣ ಎಲ್ಲ ಹೋಯ್ತು.
ಅದೇ ಒಂದ್ಸರಿ ಟೇಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ, ಯಾವನೂ ಟೇಸ್ಟ್ ಮಾಡಲ್ವಲ್ಲ ನೀನು, ಅದಕ್ಕೆ ಗೊತ್ತಾಗಲ್ಲ ನಿಮಗೆ. ಹಂಗೆ
ತಮ್ಮೆ ಉಂಗುರ್.
ಯಾರು ಹೇಳ್ಕೊಟ್ಟಿದ್ದು?
ನಾನು ನಂಗೆ ಗೊತ್ತು ಸಾಂಗು.
ಇನ್ನೇನು ಮೊಬೈಲಲ್ಲೆಲ್ಲ ಅವೇ ಬರ್ತಾವೆ. ಇನ್ನೇನು
ತಮ್ಮೆ ಉಂಗುರ್.
ಇದು ತಿಂದಾದ್ಮೇಲೆ ಓದ್ಕೋಬೇಕಾಯ್ತಾ?
ನಾಳೆ ಓದ್ಕೊಂತೀನಿ.
ಏನು ನಾಳೆ ಓದ್ಕೊಂತೀಯ? ನಾಳೆ ರಜಾ ಅಂತ ಇವತ್ತು ಎಲ್ಲ ಆಟ ಆಡ್ಬಿಡೋದ?
ಹಂಗಾರೆ ಇವತ್ತೇ ಓದ್ಕೊಂಡ್ರೆ ನಾಳೆ ಆಟ ಆಡೋಕ್ಕಿಲ್ಲ.
ಹಂಗೆ ಮಾಡೋದಲ್ಲ ನೀನು.
ಹಂಗೆ ಮಾಡ್ಬೇಕು.
ತಗೋ ತಿನ್ಕೊ.
ಸೂಟ್ ಬಿಟ್ಟು
ಸುಡ್ತೀನಿ ಹಂಗೆ ಆಡ್ತಿದ್ರೆ. ಅದೇನು ಆ ಥರ ಬಿಡಿಸ್ಕೊಂತೀನ? ಅದು
ಅದು ಮೊಟ್ಟೆ
ಅಕ್ಕಿ ಹಿಟ್ಟು ಹಾಕಿಲ್ಲ, ಮರ್ತೇ ಬಿಟ್ಟಾರ. ಹಾಕುದ್ನಾ?
ಎಲ್ಲ ವೈಟ್ ಕಲರ್ ಇಲ್ವಲ್ಲ,
ಹ್ಞೂ
ಉಪ್ಪು ಹಾಕಿದ್ರು ಅಷ್ಟೇ.
ಹ್ಞೂ ಇದು ಪಟೋಟ.
ಇದು
ಆ ಬಟ್ಲಿಗೆ ಹಾಕೊಂಡು ಕುತ್ಕೊಂಡು ತಿನ್ನಾಗಲ್ಲ ನಿನ್ನ ಬಟ್ಲಿ ಇತ್ತಲ್ಲ, ಚೆನ್ನಾಗೈತಾ?
ಹಿಟ್ಟು ಹಾಕಿಲ್ಲ, ಕಡಲೆ ಅಂತೀನಿ, ಅಕ್ಕಿ ಹಿಟ್ಟು ಹಾಕಿಲ್ಲ, ಆದ್ರೂ ಚೆನ್ನಾಗಿ ಬಂದಿದೆ.
ಹ್ಞೂ ಎರಡು ಬಿಸಿ ಬಿಸಿಯಾಗಿ ಬೋಂಡ ತಿಂತಾ ಇದೀವಿ.
ಈಗ ನಾನು ಗಿಡಿಯೋಕೆ ಆಗ್ತಿಲ್ಲ ಕೈಯಲ್ಲಿ.
ಅದ್ರ ಮೇಲೆ ಕುಡಿಬೇಡ. ಮೊಬೈಲ್ ಬೇಕು.
ಇವಾಗ ಸೆವೆನ್ ಓ ಕ್ಲಾಕ್ ಆಗಿದೆ. ಅವಳಿಗೊಂದು ಸ್ವಲ್ಪ ಓದ್ಸೋಣ, ಒಂದು ಹಾಫ್ ಆನ್ ಅವರ್ ಅಂತ ಓದಿಸ್ಲಿಕ್ಕೆ ಕೂರಿಸ್ಕೊಂಡಿದ್ದೀನಿ.
ಹೆಂಗೆ ಫೋರ್ ಆಗುತ್ತೆ? ಫೈವ್ ಇದೆ ಇಲ್ಲಿ, ಇಲ್ಲಿ ಆಲ್ರೆಡಿ ತ್ರೀ ಇದೆ. ಇನ್ನು ಎಷ್ಟು ಸೇರಿಸಿದ್ರೆ ಫೈವ್ ಆಗುತ್ತೆ? ಕರೆಕ್ಟಾಗಿ ಹೇಳು.
ತ್ರೀ.
ಆಲ್ರೆಡಿ ಅಲ್ಲಿ ತ್ರೀ ಐತೆ.
ಮತ್ತೆ ಇಲ್ಲಿ ಒಂದೈತೆ, ಇಲ್ಲಿ ಒಂದೈತೆ.
ತ್ರೀ ತ್ರೀ ಎಷ್ಟಾಯಿತು?
Three three six.
ಹ್ಞೂ, ಇಲ್ಲಿ ಎಷ್ಟೈತೆ?
ಫೈವ್.
ಹಾಂ, ಫೈವ್ ಬರಬೇಕಾ ಸಿಕ್ಸ್ ಬರ್ಬೇಕಾ ಅಲ್ಲಿ?
ಸಿಕ್ಸ್ ಫೈವ್ ಹ್ಞೂ.
ಇಲ್ಲಿ ಫೈವ್ ಐತೆ, ಇಲ್ಲಿ ತ್ರೀ ಐತೆ. ಇನ್ನು ಎಷ್ಟು ಸೇರಿಸಿದ್ರೆ ಫೈವ್ ಆಗುತ್ತೆ ಅಂತ ನಾನು ಕೇಳ್ತಾ ಇರೋದು. ಅಳ್ಸು.
ತ್ರೀ ತ್ರೀ ಸೇರ್ಸಿದ್ರಾ?
ಇದು ಅಳ್ಸು, ಫೋರ್ ಅಳ್ಸು. ಇನ್ನು ಇದಕ್ಕೆ ಎಷ್ಟು ಸೇರಿಸಿದ್ರೆ ಫೈವ್ ಆಗುತ್ತೆ ಅಂತ ನಾನು ಕೇಳ್ತಿರೋದು. ತ್ರೀಗೆ ಇನ್ನೆಷ್ಟು ಆ್ಯಡ್ ಮಾಡಬೇಕು?
ಸೇರಿಸ್ಬೇಕು ಇದನ್ನ.
ಇದೊಂದು ಸೇರಿಸ್ಬಿಡ. ಇಲ್ಲಿ ಹೆಂಗೆ ಬರ್ದೆ ಅದೇ ಥರ ಚಿನಿ. ತ್ರೀಗೆ ಇನ್ನು ಎಷ್ಟು ಆ್ಯಡ್ ಮಾಡಿದ್ರೆ ಫೈವ್ ಆಗುತ್ತೆ?
ಫೋರ್.
ಅದು ಹೆಂಗೆ ಫೋರ್ ಆಗುತ್ತೆ? ತ್ರೀಯಿಂದ ಇನ್ನು ಮುಂದೆ ಕೌಂಟ್ ಮಾಡು.
ತ್ರೀ ಫೋರ್ ಫೈವ್.
ಹ್ಞೂ, ಎಷ್ಟು ಆ್ಯಡ್ ಮಾಡಿದೆ ಇವಾಗ?
ಫೈವ್.
ಎಷ್ಟು ನಂಬರ್ ಆ್ಯಡ್ ಮಾಡಿದೆ ಅಂತ ನಾನು ಕೇಳ್ತಿರೋದು ಎಕ್ಸ್ಟ್ರಾ.
ತಡಿ, ಟೂ.
ಹ್ಞೂ, ಬರಿ ಹಂಗೆ. ಜೆಡ್ ಬರ್ದಂಗೆ ಬರ್ದಿದ್ದಿಲ್ಲ, ಅಳ್ಸೋದನ್ನ.
ನಂಗೆ ಹಂಗೆ ಬರೆಯಕ್ಕೆ.
ಏನು ಹಂಗೆ ಬರೆಯಕ್ಕೆ ಬರೋದು? ನೆಟ್ಟು ಬರೆಯೋದು ಕಲ್ತ್ಕೋಬೇಕು. ಹಂಗೆ ಬರೆಯಕ್ಕೆ ಬರೋದು ಅಂದರೆ ಹೇಳಿ ಇವಾಗ ಎಷ್ಟಿತ್ತಲ್ಲಿ?
Two plus four three.
ಈಗ ಅಲ್ಲಿ ಇಲ್ಲಿ ಫೋರ್ ಇದೆ.
ಹ್ಞೂ.
ಟೂಗೆ ಇನ್ನೆಷ್ಟು ಸೇರಿಸಿದ್ರೆ ಫೋರ್ ಆಗುತ್ತೆ?
ತ್ರೀ ಫೋರ್.
ಹ್ಞೂ, ಎಷ್ಟು ಆ್ಯಡ್ ಮಾಡಿದೆ ಇವಾಗ?
ಫೋರ್ ಟೂ.
ಹ್ಞೂ, ಬರಿ.
ಎಸ್, ಇವಾಗ ಸೆವೆನ್ ತರ್ಟಿ ಆಗಿದೆ. ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು. ಓಕೆ, ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you.